ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ಕೋತಾ ಇದ್ದಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ನೋಡ್ರಿ, ನಾನು ಮಧ್ಯಾಹ್ನ ಅಡುಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಎದ್ದ ಕೂಡಲೇ ನಾವು ಉಳ್ಳಾಕತ್ತೇಳಿ ರೊಟ್ಟಿ ಇದ್ದು ರೀ, ಅದಕ್ಕಾಗೆ ಬೇರೆ ಶೇಂಗಾ ಸಾರ ಆಮೇಲೆ ಅನ್ನನೂ ಮಾಡ್ಕೊಂಡಿದ್ರಿ. ಶೇಂಗಾ ಸಾರ ಅನ್ನ ಮಾಡಿದತ್ತೇಳಿ ಅದೇ ಊಟ ಮಾಡ್ಕೆರೆ ಬಿಟ್ಟಿವ್ರಿ. ಇವಾಗ ನಮ್ಮದು ಊಟ ಆಗ್ಯದ್ರಿ, ಊಟ ಆಗ್ಯದ, ಎಲ್ಲ ಆಗ್ಯದ್ರಿ. ಇವತ್ತಂತ್ರ ಏನೂ ಕೆಲಸ ಇಲ್ಲ ನೋಡ್ರಿ. ಮುಂಜಾನೆ ಮಳೆ ಬಂದಿತ್ತು ಒಂದು ಸ್ವಲ್ಪ ಭಾಳ. ನಿನ್ನೆ ರಾತ್ರಿ ಹಿಡ್ದೆ ಚಾಲು ಆಗ್ಯದ್ರಿ ಮಳೆ. ತೆಗಿಬೇಡ. ನಿನ್ನೆ ರಾತ್ರಿ ಹಿಡ್ದೆ ಚಾಲು ಆಗಿತ್ತು ರೀ ಮಳೆ. ಮುಂಜಾನೆ ಒಂದು ಜರ ಬಂದದ್ರಿ, ಇನ್ನೂ ಸಣ್ಣ ಹೊಂಟದ್ರಿ ಮಳೆ. ಬಿಸಿಲಂತ್ರ ಇಲ್ಲ ನೋಡ್ರಿ ನಮ್ಮ ಕಡೆ ಅಂತ್ರ. ಬಿಸಿಲು ನೋಡಿ 2-4-5 ದಿನ ಆಯಿತು, ಬಿಸಿಲೇ ಇಲ್ರಿ. ಬಾ ಐಶ್ಯಾ, ಹಾಯ್ ಮಾಡು. ಮಣ್ಣು ತಿಂದಿದಿ? ತೂ ಆ ಮಾಡು. ಹ್ಞೂ, ಹಾಯ್ ಮಾಡು. ಈಕೆ ಅಂತ್ರ ಮೊನ್ನೆ ಹೊಲಕ್ಕೆ ಒಯ್ದೇನಲ್ರಿ, ಅವಾಗಿನ ಹಿಡ್ದು ಒಂದು ಸ್ವಲ್ಪ ಸ್ವಲ್ಪ ಮಣ್ಣು ತಿನ್ನತ್ತಾಳ್ರಿ ಈಕಿ. ಅವಾಗ ಅವಾಗ ನಾನು ತಿತ್ತಿದ್ರಿ ಅವಾಗ, ಅದಕ್ಕೆ ಈಕಿ ತಿಲ್ಲಗತ್ತಾಳ್ರಿ. ಇವತ್ತು ಕರಿ ಅಲ್ರಿ, ನಿನ್ನೆ ಕಾರುಣ್ಯ ಹಬ್ಬಕ್ಕೆ ನಾನು ಹೋಳ್ಗೆ ಮಾಡಿದ್ದಿಲ್ಲ. ಇವತ್ತು ಕಾರುಣ್ಯ ಕರಿ ಅದಲ್ರಿ, ಅದಕ್ಕೆ ಕರಿ ಮಾಡಬಾರ್ದು ಅಂದಿದ್ದೆವು. ಮತ್ತು ತಾಯಿ ಫೋನ್ ಹಚ್ಚಿದ್ರು, ಕರಿ ಮಾಡಬೇಕು, ಕಡ್ತ್ರ ಕರಿ ಇರ್ತಾವೆ ಮಾಡ್ರಿ ನಾನು. ಇವತ್ತು ಕರಿ ಮಾಡ್ಬೇಕನ್ನತ್ತೀವಿ ರೀ ನಾವು. ಇವತ್ತು ಹೋಗಿ ಅವರು ಚಿಕನ್ ರೀ ಮಟನ್ ರೀ ಏನ್ರ ತೊಗೊಂಬರ್ತಾರೆ ರೀ. ಏನು ತೊಗೊಂಬರ್ತಾರೆ ನನಗೆ ಗೊತ್ತಿಲ್ಲ ರೀ, ಅದು ತೊಗೊಂಬರ್ತೀನಿ ಅಂತ ಹೇಳ್ಯಾರ. ತರಲ್ಲ ಯಾಕ್ರಿ, ಯಾವಾಗ ತರ್ತಾರೇನೋ. ನಾವು ಎಲ್ಲ ರೆಡಿ ಮಾಡ್ಕೋತೀನಿ ರೀ. ಅದಕ್ಕೆ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಕಟ್ ಮಾಡಿ ಇಟ್ಕೋತೀನಿ. ಹ್ಞೂ ಗೋವಾ ಇಬ್ಬರೇ ಆಗ್ಯಾರ ಇವರು. ರಾಯಣಿಲ್ಲ ಮನಸ್ಸು ಬರ್ಲಾಗ್ಯದ್ರಿ ಇವ್ರಿಗೂ. ಅವ ಆ ಕಡೆ ಈ ಕಡೆ ದೌಂತಿ ಮಾಡ್ತಿದ್ರು ನನ್ನ ಕೈಯಾಗ. ನನಗಂತ್ರ ಭಾಳ ಅಂದ್ರೆ ಭಾಳ ಬೇಸರ ಹೊಂಟದ್ರಿ ಅವ ಇರ್ಲಾರ ಬಟ್ಟೆಕ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ಮಟನ್ ತರ್ತಾರೋ ಚಿಕನ್ ತರ್ತಾರೆ ನೋಡೋಣ, ತಂದು ಬಳಕ ಮಾಡೋಣತ್ರಿ. ಅದಕ್ಕೆ ಇಲ್ಲಿ ಇದು ಚಿಕನ್ ಹತ್ತಿ ನೋಡ್ರಿ. ನಾನು ಮಟನ್ದಾಗ ಎಲ್ಲ ತೊಳ್ಕೊಂಡು ಮಾಡ್ಕೆರೆ ಅರಿಶಿಣ ಉಪ್ಪು ಹಾಕಿಟ್ಕೊಂಡೀನಿ ರೀ. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈ ಕಡೆ ನೋಡ್ರಿ, ಇಲ್ಲಿ ನಾನು ಇದ್ರೊಳಗೆ ಕುರಿದು ಇದು ಇರ್ತದಲ್ರಿ, ಅದು ಏನೋ ಅಂತಾರಲ್ರಿ ಸೊಕ್ಕ, ಅದು ಎಣ್ಣೆ ಹಾಕೊಂಡೀನಿ ರೀ. ಎಣ್ಣೆ ಹಾಕೊಂಡು ಚಂದ ಕೆಂಪಗಾಗಿ ಇದು ಮಾಡ್ಕೋಬೇಕ್ರಿ, ಅದು ಕರಗಿಸ್ಬೇಕ್ರಿ. ಅದಕ್ಕೆಲ್ಲ ಎಣ್ಣೆ ಗರಂ ಇಟ್ಕೊಂಡು ಅದು ಕರಗಿಸ್ಕೊಂಡಿನಿ. ಇವಾಗ ನಾನು ಇದಕ್ಕೆ ಕೊಬ್ಬರಿ ಹಾಕೊಳಕತ್ತೀನಿ ರೀ. ಚೆಂದಾಗಿ ಕೊಬ್ಬರಿ ಹಾಕೊಂಡು ಕೊಬ್ಬರಿ ಕೆಂಪಗಾಗತ್ತಾನ ಇದು ಮಿಕ್ಸ್ ಮಾಡ್ಕೋಬೇಕಲ್ರಿ. ಇದಾಗನ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಇದ್ರೊಳಗೆ ದಪ್ಪ ದಪ್ಪನೂ ಆಗಳಿ ತಿನ್ನಕತ್ತೆ ಕಟ್ ಮಾಡ್ಕೊಂಡಿದ್ರಿ, ಅವು ತೊಕ್ಕೋತೀನಿ ರೀ ನಾನು. ತೊಗೊಂಡ್ಕೆರೆ ಉಳ್ಳಾಗಡ್ಡಿ ಇದು ಹಾಕೋತೀನಿ ರೀ ಇವಾಗ.
ಉಳ್ಳಾಗಡ್ಡಿನೂ ಆಮೇಲೆ ಟಮಾಟಿನೂ ಹಾಕೊಂಡ್ಕರೆ ಇವಾಗ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ಚೆಂದಾಗಿ. ನಾನು ಎಣ್ಣೆ ಸ್ವಲ್ಪ ಹಾಕಿದ್ರಿ, ಇದು ನೋಡ್ರಿ ಎಷ್ಟಾಗ್ಯದ ಅಂತೇಳಿ. ಅದೆಲ್ಲ ಸೊಕ್ಕ ಕರಿಕೆರೆ ಜಾಸ್ತಿ ಎಣ್ಣೆ ಬಿಟ್ಟಂಗೆ ಆಗ್ಯದ್ರಿ. ಒಂದು ಸ್ವಲ್ಪ ಕೆಂಪಗಾಗತನ ಚೆಂದಾಗಿ ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ ಇದಕ್ಕೆ. ಇದಾದ ಬಳಿಕ ಇದಕ್ಕೆ ನಾನು ಇದು ಹಾಕೋತೀನಿ ರೀ, ಬೆಳ್ಳುಳ್ಳಿ ಪೇಸ್ಟ್. ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ. ಇವತ್ತು ಕರಿ ಅದಲ್ರಿ, ಸ್ಪೆಷಲ್ ಮಟನ್ ಮಾಡತ್ತೀವಿ ರೀ ನಾವು ಕರಿ ದಿವಸ. ಅಮ್ಮ ಬಂದ ಬಳಿಕ ಚಿಕನ್ ತೊಗೊಂಬಂದಿವ್ರಿ. ಅದಾದ ಬಳಿಕ ಇವತ್ತೇ ಮಟನ್ ತೊಗೊಂಬಂದಿವ್ರಿ. ಊರಾಗಾದ್ರೆ ವಾರದಾಗ <laughs> 2 ಸಲ 3 ಸಲ ಹಿಂಗೆ ತೊಗೊಂಬರ್ತೀರಿ ಅವರು. ಚಿಕನ್ ತಿಂತಾರಲ್ರಿ ಅವ್ರು, ಅದ್ರ ಕಲೆಗೆ ತರ್ತೀರಿ. ಚೆಂದಾಗಿ ಫ್ರೈ ಮಾಡ್ಕೊತೀನಿ ರೀ ಇದಕ್ಕೆ ಎಣ್ಣೆಗೆ ಇವಾಗ ಚೆಂದಾಗಿ. ಚಂದ ಕಡಕ್ಕಾಗಿ ಫ್ರೈ ಮಾಡ್ಕೊಂಡಂದ್ರೆ ಟೇಸ್ಟಿ ಬರ್ತದ್ರಿ. ಆಮೇಲೆ ಉಳ್ಳಾಗಡ್ಡಿ ಅಥವಾ ಟಮಾಟೆ ಎಲ್ಲ ಕರಗಬೇಕು ಅಂದಕಡೆ ಚಂದ ಫ್ಲೇವರ್ ಬರ್ತದ್ರಿ ಇದಕ್ಕೂ. ಇದಕ್ಕೆ ಹಿಂಗೆ ತಿರುಗಾಡ್ಬೇಕ್ರಿ ಅಂದಾಕ ಚಂದ ಆಗ್ತದ. ಆಮೇಲೆ ಇದ್ರಾಗ ಮಟನ್ದಾಗ ಎಲ್ಲ ಇದು ಹಾಕೊಂಡು ಇಟ್ಕೊಂಡಿನಲ್ರಿ ನಾನು. ನೋಡ್ರಿ ಇಲ್ಲಿ ಉಪ್ಪು ಆಮೇಲೆ ಅರಿಶಿಣ ಎಲ್ಲ ಹಾಕೊಂಡು ಇಟ್ಕೊಂಡಿನಿ. ಇದು ಇವಾಗ ಅದ್ರಾಗ ಹಾಕೋದು ಇಷ್ಟೇ ಅದ್ರಿ. ಆ ಮಸಾಲೆ ತಂದಾರ್ರಿ ನೋಡ್ರಿ ಅಲ್ಲಿ, ಅವ್ರು ಕುರ್ಕುರ್ ಮಾಡಿ ತಿನ್ನಾಗತ್ತಾರ್ರಿ. ರಚ್ಚು ಕುರ್ಕುರ್ ಎಲ್ಲವು ಮಸಾಲೆವ ನಮ್ಮ ರಚ್ಚುಗ ಕಟ್ಟಿಂಗ್ ಮಾಡ್ಸೀನಿ ರೀ ಇವಾಗ ಮನೆಗೆ. ಕಟ್ಟಿಂಗ್ ಮಾಡ್ಕೊಂಡಿದಿ ನಾನೇ ಮಾಡೀನಿ ರೀ ಈಕಿ ಮನ್ಯಾಗ. ಕತ್ರಿ ತೊಗೊಂಡು ಸಣ್ಣಾಗಿ ಸುತ್ತೆಲ್ಲ ಕತ್ರಿಸೀನಿ ರೀ, ಜಾಸ್ತಿ ಆಗ್ಯಾವ ಕೂಗಲ್ ಅಂತೇಳಿ. ಇವಾಗ ಇದಿಷ್ಟು ಚೆಂದಾಗಿ ಅದಿಟ್ಟು ಇದಾಗನ ಇದು ಹಾಕೋತೀನಿ ರೀ ನಾನು. ಎಣ್ಣೆಗೆ ಚೆಂದಾಗಿ ಫ್ರೈ ಆಗ್ಬೇಕಲ್ರಿ, ಅದ್ರ ಕಲೆಗೆ ಬಿಟ್ಟಿನಿ ರೀ ಒಂದು ಸ್ವಲ್ಪ. ಓ ಮಮ್ಮಿ, ಹಾಲನ್ನು ಇಲ್ಲೇ ಇಟ್ಟು ನೋಡ್ರಿ ನಾನು ತರಕೆ ಹರಿನಿ. ಯಾಕಂದ್ರೆ ಹಾಲು ಚಿಕನ್ ಮಟನ್ ವಾಸಿಗೆ ಹಾಲು ಹೊಡಿತಾವ ಅಂತ ಹೇಳ್ತಾರೆ ರೀ. ನಾನು ಇಲ್ಲೇ ಇಟ್ಟಿನ ತರಕ ಹರಿದ್ರಿ ನನಗನು. ನೋಡ್ರಿ ಇವಾಗ ಎಷ್ಟು ಚಂದ ಫ್ರೈ ಆಗ್ಯಾವ ಅಂತೇಳಿ, ಎಲ್ಲ ಮೆತ್ತಗಾಗ್ಯಾವ್ರಿ ಇವಾಗ. ಇದಕ್ಕೆ ನಾ ಇವಾಗ ಮಟನ್ ಹಾಕೋತೀನಿ ರೀ ಇವಾಗ. ಸರಿ ಅಮ್ಮ, ದೂರ ಸರಿ, ದೂರ ಸರಿ, ದೂರ ಸರಿ, ಸಿಡಿತದಾ ನೋಡ್ರಿ. ಅಷ್ಟು ಹಾಕೊಂಡು ಇವಾಗ ಹಾಕೊಂಡ್ಕೆರೆ ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ ಚಂದಾಗಿ ನಾನು.
ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ಕೆರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋತೀನಿ ರೀ ನಾನು. ಯಾಕಂದ್ರೆ ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸುಕ್ಕ ಮಾಡ್ತೀನಿ ರೀ. ಮಸಾಲೆ ಹಾಕ್ಯಾರೆ ಸುಕ್ಕ ಮಾಡ್ತಿದ್ದಲ್ರಿ ಫಸ್ಟ್ ನಾನು ಯಾವಾಗ್ಲೂ. ಇವಾಗ ಸುಕ್ಕ ಮಾಡಂಗಿಲ್ಲ ರೀ ನಾನು ಜಾಸ್ತಿ, ಬರೇ ಸಾರು ಮಾಡೋಣ ಬಿಡತ್ತಿದ. ಅದಕ್ಕೆ ಮಾಮ ಅಂದರು ಇವತ್ತು ಸುಕ್ಕ ಮಾಡೋಣ, ಆಯ್ತು ತಗೋರಿ ಮಾಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋತೀನಿ ರೀ ಚೆಂದಾಗಿ. ಕುದ್ದು ಕುಕ್ಕರ್ದಾಗ ಹಾಕೀನಿ ರೀ, ಯಾಕಂದ್ರೆ ಬೊಗಣೆ ಜಲ್ದಿ ಕುದಿಲ್ಲ ಅಂತೇಳಿ ಕುಕ್ಕರ್ದಾಗ ಹಾಕೀನಿ ರೀ. ಚಂದ ಕುದಿಸ್ಕೊಂಡು ಮಾಡ್ಕೊಂಡ್ಕೆರೆ ಆಮೇಲೆ ಸುಕ್ಕ ತೆಗಿತೀನಿ ರೀ. ಇವಾಗ ಒಂದು ದಿವಸ ಹಂಡೆಗನ ನೀರು ತೊಗೊಂಡ್ಕೆರೆ ಬೋಗಣೆ ಹಾಕೋತೀನಿ ರೀ. ಅದು ಕುದಿಯಾಗಷ್ಟು ಕುದ್ಲಿಕ್ಕೆ ಬೇಕಲ್ರಿ ಅದಕ್ಕೆ. ಕುದ್ದಿ ಕರಗಿ ಇದು ಆತದ್ರಿ, ಇದು ಕರಗ್ತದ್ರಿ ಇದು ಚಿಕನ. ಇದು ಮಟನ್ ರೀ. ಚಿಕನ್ ಆದ್ರೆ ಉಬ್ಬತೈತಿ ರೀ, ಮಟನ್ ಅದಲ್ರಿ ಇದು. ಅದಕ್ಕಲೆಗೆ ಯಾಕಂದ್ರೆ ಜಾಸ್ತಿ ನಾವು ಚಿಕನ್ ಮಾಡ್ತೀವಲ್ರಿ, ನನಗೆ ಯಾವಾಗಲೂ ಬಾಯಾಗ ಚಿಕನ್ನೇ ಬರ್ತದ್ರಿ. ಏನ್ರಿ ತಪ್ಪಾಗಿತ್ತಂದ್ರೆ ನಂಗೆ ಕ್ಷಮಿಸ್ರಿ, ಯಾಕಂದ್ರೆ ಭಾಳ ನಾನು ಜಾಸ್ತಿ ಚಿಕನೇ ಚಿಕನ್ ತಿನ್ರಿ, ಮಟನ್ ಅನ್ನಂಗಿಲ್ಲ. ಮಟನ್ಗೂ ನಾನು ಜಾಸ್ತಿ ಚಿಕನ್ ತಿನ್ರಿ, ಮಟನ್ ಅನ್ನಂಗಿಲ್ಲ. ಅದ್ರ ಕಲೆಗೆ ನಾನು ಬಾಯಾಗ ಯಾವಾಗ್ಲೂ ಮಟನ ಚಿಕನ್ನೇ ಬರಾಕತ್ತದ್ರಿ. ಇದಕ್ಕೆ ಇವಾಗ ಮ್ಯಾಲ ಕುಕ್ಕರ್ ಮುಚ್ಚಿಬಿಡ್ತೀನಿ ರೀ. ಇವಾಗ ಒಂದು 2-3 ಸೀಟಿ ಆಗ್ಬೇಕು ರೀ, ಜಾಸ್ತಿನೇ ಆಗಬೇಕು ಮಟನ್ ಕುದಿಬೇಕಾದ್ರೆ. ನಮ್ಮ ರಾಜು ಶಾದು ಅಂತೂ ಮಸಾಲೆ ತೊಗೊಳಣ ಆಟ್ಕೋತ ಕೂತ್ಬಿಟ್ಟಾಳ್ರಿ ಆಕಿ. ಶಾದು ರಚ್ಚು ಎಲ್ಲೋದ್ರು? ಮಮ್ಮಿ ಕಲ್ಲಿ ಹೋಗ್ಯಾಳ ಈಗ. ನಮ್ಮ ರಚ್ಚು ಬರೀ ತೋರಿಸ್ತೀನಿ ನಾನು. ಅಲ್ಲಿ ಹೋಗ್ಯಾಳ್ರಿ. ಅವ್ರ ಪಪ್ಪ ದೋಣಿ ಇದು ತೈಲತ್ತಾರ ರೀ. ಕಚ್ರ ಆಗ್ಯದತ್ರಿ, ಭಾಳ ಹೊಲಸಾಗ್ಯದತ್ತ. ಅದಕ್ಕೆ ಅವ್ರು ತೆಗಿಯಾಕತ್ತಾರ. ಈಕಿ ನೋಡ್ರಿ ಮಸಾಲೆ ಎಲ್ಲ ತೊಗೊಂಡು ಅಲ್ಲಿಗೆ ಹೋಗ್ಯಾಳ. ಬೆಳಗ್ಗೆ ಮಳೆ ಹತ್ಕೊಂಡಿತ್ತು ರೀ, ಇವಾಗ ಒಂದು ಸ್ವಲ್ಪ ಮಳೆ ಬಿಟ್ಟದ್ರಿ. ಗಾಳಿ ಎತ್ತ ಏನಿಲ್ಲ, ಬರೀ ಮಾಡಾಗೈತ್ರಿ ನೋಡ್ರಿ ನೀವೇ. ಏ ರಚ್ಚು ತೊಗೊಂಬಾ ತೊಗೊಂಬಾ ಜಲ್ದಿ. ನೋಡ್ರಿ ಎಲ್ಲ ಕುದ್ದದ ನೋಡ್ರಿ ಇವಾಗ. 2-3 ಸೀಟಿ ಐತ್ರಿ, 2-3 ಸೀಟಿಯಾಗೆ ಕುದೀತು ನೋಡ್ರಿ, ಎಷ್ಟು ಚಂದ ಕುದ್ದವ ಅಂತೇಳಿ. ಇವಾಗ ನಾ ಇವ್ರಿಗೆ ರಚ್ಚುಗಳಿಗೆ ಒಂದು 4 ಪೀಸ ಸಪ್ಪನ್ ತೆಗಿತೀನಿ ರೀ. ಯಾಕಂದ್ರೆ ಅವರು ಇದು ಖಾರನ ಜಾಸ್ತಿ ತಿನ್ನಲತ್ರಿ, ಅದಕ್ಕೆ ಅವ್ರ ಪಪ್ಪ ಹೇಳತ್ತಾರ ತೆಗಿ ಅವ್ರಿಗೆ ಮೊದಲು ಅಂತೇಳಿ. ಅದಕ್ಕೆ ತೆಗೆದ್ರಿ ಅವ್ರಿಗೆ ಒಂದು 4 ಸಪ್ಪನು. ಆಮೇಲೆ ಇದ್ರಾಗೆ ನಾನು ಸುಕ್ಕ ಹೊಡಿತೀನಿ ರೀ ಇವಾಗ. ಮೊದಲ ರಸ ತಗೋತೀನಿ ರೀ. ಇದೇನಿರ್ತದಲ್ಲ ರೀ, ಇದೆಲ್ಲ ನೀರ ಒಂದು ತಟ್ಟು ತೊಗೋತೀನಿ ರೀ ಬೋಗಣೆಗ ಇದ್ರಾಗ. ಸರ್ ರಚ್ಚು ಕೈ ಸುಡ್ತ ಸರಿ. ಇಲ್ಲಿ ಗುಂಡಿಗೆ ಇಟ್ಟು ನೋಡ್ರಿ, ಇದ್ರಾಗ ತೊಗೋತೀನಿ ರೀ. ನೋಡ್ರಿ ಅಷ್ಟು ತೊಗೊಂಡೀನಿ ಇವಾಗ. ಇದಕ್ಕೆ ಇವಾಗ ಇದ್ರಾಗ ಇಟ್ಕೆರೆ ಇದು ಮಾಡ್ತೀನಿ ರೀ. ಇವಾಗ ಮಸಾಲೆ ಹಾಕೊಂಡು ಸುಕ್ಕ ಮಾಡ್ತೀನಿ ರೀ. ಇಟ್ಟು ನೋಡ್ರಿ ಇವಾಗ ಇಲ್ಲಿ. ಇದಕ್ಕೆ ಇವಾಗ ನಾನು ನೋಡ್ರಿ ಮಸಾಲೆಗಳು ತೊಗೊಂಬಂದಾರ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕೋತೀನಿ ರೀ. ಎಲ್ಲ ಸುಕ್ಕ ಮಾಡ್ಲಿಕ್ಕೇನು ಜಾಸ್ತಿ ಮಸಾಲೆ ಹತ್ತಲ್ಲ ರೀ, ಅದಕ್ಕಲ್ಲಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕೊಳಕತ್ತೀನಿ ರೀ ನಾನು.
ಗರ್ಕುಲ್ ಮಸಾಲೆ ತೊಗೊಂಬಂದಾರ್ರಿ ಅವರು. ಮಟನ್ ಮಸಾಲೆ ಏನೇನು ಹಾಕ್ತದಲ್ಲ ಎಲ್ಲ ಅದಕ್ಕೆ. ಆಮೇಲೆ ಇದು ತಂದಾರ್ರಿ, ಇದ್ರ ಮಸಾಲೆ ರೀ, ಏನೋ ಅಂತಾರಲ್ರಿ ಇದಕ್ಕೆ, ಧನಿಯಾ ಪೌಡರ್ ರೀ, ಅದು ತೊಗೊಂಬಂದಾರ್ರಿ. ಅದನ್ನು ಹಾಕೊಂಡಿನಿ ರೀ ಒಂದು ಸ್ವಲ್ಪ. ಇವಾಗೆಲ್ಲ ಇದು ಹಾಕೊಂಡ್ ಬಳಿಕ ಇವಾಗ ಇದಕ್ಕೆ ಖಾರ ಹಾಕೋತೀನಿ ರೀ ನಾನು. ಖಾರ ಇಲ್ಲಿ ಇಟ್ಟಿನಲ್ರಿ, ನಾನು ಇಲ್ಲಿದೆ ತೊಗೋತೀನಿ ಖಾರ. ಹಂಗೆ ಸ್ವಲ್ಪ ಹಾಕೋತೀನಿ ರೀ, ಖಾರ ಜಾಸ್ತಿ ಅದ್ರಿ. ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ. ಇದಕ್ಕೆ ಇವಾಗ ಮ್ಯಾಲೆ ಒಂದು ಸ್ವಲ್ಪ ಇದೇನು ನಾನು ಇದು ತೊಗೊಂಡು ಇಟ್ಕೊಂಡಿನಲ್ರಿ, ಅದ್ರ ಮ್ಯಾಲಿನ ನೀರು ಅದು ಹಾಕೊಳಕತ್ತೀನಿ ನೋಡಿರಿ. ಎಣ್ಣೆ ಎಣ್ಣೆ ಇದ್ದಿದ್ದು ಹಾಕೊಂಡು ಇಲ್ಲಿ ಇಟ್ಕೊಂಡ್ರಿ. ಇದಕ್ಕೆ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಇವಾಗ ಎಷ್ಟು ಭಾರಿ ಆಗ್ಯದ ಅಂತೇಳಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡೀನಿ ರೀ. ನೋಡಿರಿ, ಸೊ ಸೇಮ್ ಡಾಬಾ ಸ್ಟೈಲ ಆಮೇಲೆ ಹೋಟೆಲ್ದಾಗ ಮಾಡ್ತಾರಲ್ರಿ, ಹಾಗೆ ಆಗೈತೆ ನೋಡಿರಿ, ಎಷ್ಟು ಭಾರಿ ಬಂದದ ಅಂತೇಳಿ. ನಾ ಮೊದಲೆಲ್ಲ ಹೀಗೆ ಮಾಡ್ತಿದ್ರಿ, ಬರೀ ಸುಕ್ಕನೇ ಮಾಡ್ತಿದ್ದ, ಅದೇ ಊಟ ಮಾಡ್ತಿದ್ದಾರೆ, ಅನ್ನದಾಗ ಹಾಕೊಂಡೆಲ್ಲ ಅದೇ ಊಟ ಮಾಡ್ತಿರಿ ಅವರು. ಇವಾಗ ಮಾಡಿ ನೋಡ್ರಿ ಮತ್ತೆ ಬಾದಿದ್ಮೇಲೆ ಸುಕ್ಕ ಮಾಡೀನಿ ರೀ. ಮತ್ತು ಇದಕ್ಕೆ ಇವಾಗ ಕುಕ್ಕರ್ ಡಕ್ಕನ್ ಹಾಕೊಂಡ್ಬಿಡ್ತೀನಿ ರೀ. ಒಂದು ಸ್ವಲ್ಪ ಮಸಾಲೆ ಕುದಿಬೇಕಲ್ರಿ, ಆಮೇಲೆ ಸಾರಿಗೆ ಮಸಾಲೆ ಹಾಕೋತೀನಿ ರೀ. ಇದನ್ನ ಇವಾಗ ಬೋಗಣ್ಯಾಗ ಹಾಕೋತೀನಿ ರೀ ನಾನು. ಬೋಗಣೆ ಹಾಕ್ಕೊಂಡು ಇವಾಗ ಎಷ್ಟು ಹತ್ತವ ಅಷ್ಟು ನೀರು ಹಾಕೋತೀನಿ ರೀ. ಇವಾಗ ಎಷ್ಟು ಹತ್ತವ ಅಷ್ಟು ನೀರು ಹಾಕೊಳಕತ್ತೀನಿ ನೋಡಿರಿ. ನಮ್ಗೆ ಎಷ್ಟು ಬೇಕಲ್ಲ ಸಾರ ಅಷ್ಟೇ ಹಾಕೊಂಡೀನಿ ರೀ ನೀರು. ಇದೆಲ್ಲ ರೆಡಿ ಆದ ಬಳಿಕ ಸಾರಿಗೆ ಇಡ್ತೀನಿ ರೀ. ಇವಾಗ ಕುದ್ದಾದ್ರಿ ಇದು, ಜಾಸ್ತಿ ಕುದ್ಸಂಗಿಲ್ಲ, ಇಲ್ಲಿಕಂದ್ರೆ ಎಲ್ಲ ಮೆತ್ತಗಾಗ್ಬಿಡ್ತಾವ್ರಿ. ಅದಕ್ಕಲ್ಲಿಗೆ ಇಳಿಸ್ಬಿಟ್ಟ ನೋಡಿರಿ. ಇವಾಗ ಇದು ಇಟ್ಕೋತೀನಿ ರೀ. ಗ್ಯಾಸ ಊಟ ಮಾಡ್ಕೆರೆ ಇಟ್ಕೋತೀನಿ ರೀ, ಪಟ್ಟಣ ಜಲ್ದಿ ಕುದೀತದ. ಇದಕ್ಕೆ ಇವಾಗ ನಾನು ಮಸಾಲೆಗಳು ಹಾಕೋತೀನಿ ರೀ. ಏನೇನೆಲ್ಲ ತೆಗ್ದು ತೆಗ್ದು ಇಟ್ಕೊಂಡಿದ್ದಲ್ರಿ, ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಅಂತೇಳಿ ಅದಕ್ಕೆ ಇವಾಗ ಹಾಕೊಳಕತ್ತೀನಿ ನೋಡಿರಿ.
ಪಾಕೆಟ್ ಮಸಾಲೆ ಹಾಕ್ಬಾರ್ದು ಅಂತ ಹೇಳ್ತಾರೆ ರೀ. ನಾವು ಯಾವಾಗಲೂ ಅದೇ ಹಾಕೋತ ಬಂದೀವಲ್ಲ ರೀ, ನಮ್ಗೆ ಅದೇ ಟೇಸ್ಟ್ ಕೊಡ್ತದೆ ಅಂತೇಳಿ ನಾವು ಅದೇ ಹಾಕೋತೇವೆ ರೀ ಮಸಾಲೆನೇ. ರಚ್ಚೋ ಏನು ಮಾಡತ್ತದ ರಚ್ಚು ಮಮ್ಮಿ? ನಾನು ಇಷ್ಟು ಜಾಸ್ತಿ ಮಸಾಲೆ ಹಾಕ್ತೀನಿ ರೀ, ಯಾಕಂದ್ರೆ ಕೊಬ್ಬರಿ ಹಾಕಂಗಿಲ್ಲಲ್ರಿ ನಾನು, ಅದ್ರ ಕಲೆಗೆ ಮಸಾಲೆ ಜಾಸ್ತಿ ಹಾಕ್ತೀನಿ ರೀ. ನೋಡಿರಿ ಇವಾಗ ಎಲ್ಲ ಮಸಾಲೆ ಹಾಕ್ಕೊಂಡಿನಿ. ಇವಾಗ ಇದಿಷ್ಟು ಮಿಕ್ಸ್ ಮಾಡ್ಕೋತೀನಿ ರೀ. ಇನ್ನೂ ಖಾರ ಹಾಕ್ಕೊಂಡಿಲ್ಲ ರೀ, ಬರೀ ಫಕ್ತ ಮಸಾಲೆ ಹಾಕ್ಕೊಂಡಿನಿ. ಇವಾಗ ಖಾರ ಹಾಕೋತೀನಿ ರೀ. ಅದಕ್ಕೆ ಖಾರ ಇನ್ನೂ ಹಾಕ್ಕೊಂಡಿಲ್ಲ ರೀ, ಅದಕ್ಕೆ ಇವಾಗ ಹಾಕೊಳಕತ್ತೀನಿ ನೋಡಿರಿ ಖಾರ. ರೆಡಿ ಐತ್ರಿ. ಈ ಕಡೆ ಸಾರನ್ನು ಕುದ್ದಾಗತ್ತದ, ಆಮೇಲೆ ಈ ಕಡೆ ಇದನ್ನು ಮಾಡೀನಿ ನೋಡಿರಿ. ನಮ್ದು ತೊಗೊಂಬಂದು ನೋಡ್ರಿ ಪ್ಲೇಟ್ ಹಾಕಿ ಉಣ್ತಾ ಅಂತೇಳಿ. ಉಣ್ತಿ ಹಾಕೊಡ್ಲಿ? ಹ್ಞೂ ಕುಂದ್ರು. ಎಲ್ಲ ರೆಡಿ ಆಯ್ತು ರೀ. ಇದು ಕುದೀತಂದ್ರೆ ಆಯ್ತು ನೋಡ್ರಿ ನಮ್ಮದು ಎಲ್ಲ ಕೆಲಸನೂ. ನೋಡಿರಿ ಹಾಕೊಟ್ಟೀನಿ ರೀ ಅವ್ರೇನು ತಿನ್ನತ್ತಾರ, ಇನ್ನೂ ಊಟ ಮಾಡತ್ತಿಲ್ಲ ರೀ ಅವರು, ಬರೀ ತಿನ್ನತ್ತಾರ ರೀ. ನಮ್ಮ ರಚ್ಚು ನೋಡಿರಿ. ಹಾಯ್ ರಚ್ಚು, ಹಾಯ್. ಅಕ್ಕಿ ಮನೆಗೆ ಕಟಿಂಗ್ ಮಾಡೀನಿ ರೀ. ಇವಾಗ ಒಂದು ಸ್ವಲ್ಪ ಕೂಗಲ್ ಸಣ್ಣ ಆಗ್ಯಾವ ರೀ ಆಕಿನೂ. ಎಲ್ಲ ಇಲ್ಲಿ ತೆಗೆದು ಇಟ್ಕೊಂಡೀನಿ ರೀ. ಇನ್ನು ಸಾರು ಕುದಿಯಾಗತ್ತದ ನೋಡ್ರಿ ಇಲ್ಲಿ. ಅದಕ್ಕೆಲ್ಲಾಗೆ ಸುಮ್ಮ ಹಾಕೊಟ್ಟೀನಿ ರೀ, ತಿಂತಾರೆ ಅಂತೇಳಿ ನಾನೇ. ನೋಡ್ರಿ ಇವಾಗ ಎಲ್ಲ ರೆಡಿ ಆಗೈತಲ್ರಿ. ಅದಕ್ಕೆ ಅವ್ರೇನು ಊಟ ಹಾಕ್ಕೊಡ್ಬೇಕಂತೇಳಿ ನಮ್ಮ ಶಾದುಗೆ ಹೇಳ್ತ್ರಿ, ಹೋಗ್ಯಾರೆ ಶಾದು ರೊಟ್ಟಿ ತೊಗೊಂಬಾ ಅಂತೇಳಿ ತೊಗೊಂಬಂದು ನೋಡ್ರಿ ಆಕಿನೂ. ತೊಗೊಂಬಂದ್ಕೆರೆ ಇವಾಗ ನಾನು ರೊಟ್ಟಿ ಮುರ್ದು ಹಾಕ್ಲಾಗತ್ತೀನಿ ರೀ. ಇವಾಗ ಮಟನ್ ಒಣಗ್ಯಾಗಂತ್ರ ಮಟನ್ ಸಾರು ಮಟನ್ ಒಣಗಿ ಹಿಂಗೆ ಮಾಡ್ತೀವಲ್ರಿ ನಾವು, ಅವಾಗ ಖಡಕ್ ಕಟ್ಟಿ ರೊಟ್ಟಿನೇ ಇರ್ಬೇಕು ನೋಡ್ರಿ ನಮಗಂತೂ. ಯಾಕಂದ್ರೆ ಕಟ್ಟಿ ರೊಟ್ಟಿ ಆಮೇಲೆ ಒಂದು ಸ್ವಲ್ಪ ನಿಂಬಿಕೆ ಹಿಂಡ್ಕೊಂಡು ಉಳ್ಳಾಗಡ್ಡಿ ತೊಗೊಂತು ಊಟ ಮಾಡ್ಬೇಕು ರೀ, ಭಾರಿ ಅಂದ್ರೆ ಭಾರಿ ಹತ್ತದ. ಅದ್ರ ಕಲೆಗೆ ನಾನು ರೊಟ್ಟಿ ಮಾಡಿದ್ದಿಲ್ಲ ರೀ ಬೆಳಗ್ಗೆ, ಕಟ್ಟಿ ರೊಟ್ಟಿನೇ ಇದ್ದು ನಿನ್ನೆ, ಅದ್ರ ಕಲೆಗೆ ಕಟ್ಟಿ ರೊಟ್ಟಿ ಇದ್ದು ಅಂತೇಳಿ ಬಿಟ್ಟಿದ್ರಿ ನಾನು. ಕಟ್ಟಿ ರೊಟ್ಟಿ ಅಂತೇಳಿ ಕಲ್ಸೀನಿ ರೀ ಅವ್ರಿಗೆ ಒಂದೆರಡು ಕಲಿಸ್ಕೆರೆ. ಇವಾಗ ಮ್ಯಾಲ ಮಟನ್ ಸಾರು ಹಾಕ್ಲತ್ತೀನಿ ನೋಡ್ರಿ. ಸುಕ್ಕ ಕಡಿಗೆ ಮಾಡಿನಲ್ರಿ, ಅದಕ್ಕೆಲಗೆ ಮ್ಯಾಲ ಮಟನ್ ಸಾರು ಹಾಕ್ಕೊಂಡಿನಿ. ಹಾಕೊಂಡು ಕೆರೆ ಇವಾಗ ಸುಕ್ಕ ಹಾಕ್ತೀನಿ ರೀ ಅವ್ರಿಗೆ. ಚಂದ ಆಗ್ಯಾವನಿಲ್ಲ ಅಂತೇಳಿ ಆಗ ತಿನ್ನಕ್ಕೆ ಕೊಟ್ಟಿದ್ರಿ ಅವ್ರಿಗೆ ಒಂದೆರಡು ಪೀಸ. ಇವಾಗಿದ್ರ ಊಟಕ್ಕತ್ತೆ ಹಾಕ್ಲಾಗತ್ತೀನಿ ನೋಡ್ರಿ. ಅವ್ರೇನು ಊಟ ಮಾಡ್ತಾರೆ ಇವಾಗ, ಮತ್ತು ಮಾಲಕರು ಬರ್ತಾನೆ ಮತ್ತು ಕೆಲಸ ಹೇಳ್ತಾರಲ್ರಿ. ಅದ್ರ ಕಲೆಗೆ ಹೀಗೆ ಊಟ ಮಾಡಿ ಹೋಗ್ತಾರೆ ರೀ ಮಧ್ಯಾಹ್ನದವರು. ಊಟ ಮಾಡ್ಕೆರೆ ಮಧ್ಯಾಹ್ನಕ್ಕೆ ಮಾಡತ್ತೀನಿ ರೀ ನಾನು ಮಟನ್ ಅವ್ರು ತಂದು ಬಳಕ ಮಧ್ಯಾಹ್ನಕ್ಕೆ ಮಾಡ್ಕೆರೆ ಮಧ್ಯಾಹ್ನಕ್ಕೆ ಇವಾಗ ಊಟ ಮಾಡ್ತಾರೆ ರೀ. ನಮ್ಮ ಶಾದ ನೋಡ್ರಿ ಸಪ್ಪನ್ ಚೂರು ತಿನ್ನತ್ತಾಳ, ಸಪ್ಪನ್ ಚೂರು ಅಂತೀವಿ ರೀ ನಾವು ಅದಕ್ಕೆ. ಇವಾಗ ದೇವ್ರತ್ತ ಮಾಡ್ದಕ್ಕ ಚೂರಿ ಅಂತಾರೆ ರೀ. ನೋಡ್ರಿ ಇವಾಗ ಅವ್ರಿಗೂ ಹಾಕಿಕೊಟ್ಟ ಎಲ್ಲ ಮಾಡ್ದೆ. ಇವಾಗ ನಾವು ಊಟ ಮಾಡ್ಬೇಕ್ರಿ ನಾ ಹಾಕೊಂಡ್ಕೆರೆ. ಉಳ್ಳಾಗಡ್ಡಿನೂ ಇದ್ದು ಉಳ್ಳಾಗಡ್ಡಿನೂ ಕೊಟ್ಟು ನೋಡ್ರಿ ಅವರಿಗೆ ಕಟ್ ಮಾಡಿವು.
ನೋಡ್ರಿ ಇವಾಗ ಎಲ್ಲರೂ ಊಟ ಮಾಡ್ತಾರೆ ನೋಡ್ರಿ. ನೋಡ್ರಿ, ನಮ್ಮ ರಚ್ಚನು ಊಟ ಮಾಡ್ತಾಳೆ, ರಾಧಿಕಾನು, ಆಮೇಲೆ ನಾನು ಹಾಕೊಂಡು ನೋಡ್ರಿ ಇಲ್ಲಿ ನಾನು ಊಟ ಮಾಡಕ್ಕೆ. ಸಪ್ಪನ್ ಕೈ ಖಾಲಿ ಮಾಡಿದ್ರಿ ಇದೊಂದು ಇಟ್ರಿ, ಯಾರು ಓದತ್ತದ ಕತೆ ಇಟ್ಟಾರ್ರಿ. ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಕರಿ ಸ್ಪೆಷಲ್ ನೋಡ್ರಿ ನಮ್ಮ ಮನ್ಯಾಗ ಇವತ್ತು.